ಎಸ್ವಿ ನೈನ್ ವಾರ್ತೆಗೆ ಸ್ವಾಗತ. ಬಾಲಕಾರ್ಮಿಕ ಪದ್ಧತಿಯ ನಿರ್ಮೂಲನೆಗೆ ಶಿಕ್ಷಣವೇ ಬ್ರಹ್ಮಾಸ್ತ್ರ. ಪೋಷಕರು ಮಕ್ಕಳ ಹಕ್ಕುಗಳನ್ನು ಮೊಟಕುಗೊಳಿಸದೆ ಕಡ್ಡಾಯವಾಗಿ ಶಾಲೆಗೆ ಕಳುಹಿಸಿ ಶಿಕ್ಷಣ ಕೊಡಿಸಿ ಭವಿಷ್ಯದ ನಾಗರಿಕರನ್ನಾಗಿ ತಯಾರು ಮಾಡಲು ಅಪರ ಸಿವಿಲ್ ನ್ಯಾಯಾಧೀಶರಾದ ಶಕುಂತಲಾ ಕರೆ ನೀಡಿದರು. ಕೆಆರ್ಪೇಟೆ ಪಟ್ಟಣದ ಕಾಟೇಜ್ ಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಶಿಕ್ಷಣ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾ ವಿಧಿ ಬೋಧಿಸಿ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಶಾಲೆಗೆ ಹೋಗಿ ಆಟವಾಡಿಕೊಂಡು ಪಾಠ ಕಲಿಯುವ ಚಿಕ್ಕ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ಕಂಟಕರಾಗಿ ಸಾಮಾಜಿಕ ಅನಿಷ್ಟ ಪದ್ಧತಿಯಾದ ಬಾಲ ಕಾರ್ಮಿಕ ಪದ್ಧತಿಯನ್ನು ಬೆಂಬಲಿಸದೆ ಮಕ್ಕಳ ಹಕ್ಕುಗಳನ್ನು ಸಂರಕ್ಷಣೆ ಮಾಡಿ ಸಾಮಾಜಿಕ ಅನಿಷ್ಟವಾಗಿರುವ ಬಾಲಕಾರ್ಮಿಕ ಪದ್ದತಿಯ ನಿರ್ಮೂಲನೆಗೆ ಪಣ ತೊಡಬೇಕು ಎಂದು ಶಕುಂತಲಾ ಕರೆ ನೀಡಿದರು. ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಪ್ರತಿಜ್ಞಾ ವಿಧಿ ಬೋಧಿಸಿ ಮಾತನಾಡಿ, ಹದಿನೈದು ವರ್ಷದ ಒಳಗಿನ ಮಕ್ಕಳ ಹಕ್ಕುಗಳನ್ನು ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಗೌರವಿಸಿ ಮಕ್ಕಳನ್ನು ದುಡಿಮೆಗೆ ಬಳಸಿಕೊಳ್ಳದೆ ಶಾಲೆಗೆ ಕಳುಹಿಸಿ ವಿದ್ಯಾವಂತರನ್ನಾಗಿ ಮಾಡಿಸಿ ಸಮಾಜಕ್ಕೆ ಕೊಡುಗೆ ನೀಡಬೇಕು. ಬಾಲ ಕಾರ್ಮಿಕ ಪದ್ಧತಿಯನ್ನು ಬೆಂಬಲಿಸಿ ಮಕ್ಕಳನ್ನು ದುಡಿಸಿಕೊಂಡರೆ ಕ್ರಿಮಿನಲ್ ಪ್ರಕರಣ ದಾಖಲಿಸುವ ಜೊತೆಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗುವುದು ಎಂದು ಕೃಪಾ ಎಚ್ಚರಿಸಿದರು. ಅಪರ ಸಿವಿಲ್ ನ್ಯಾಯಾಧೀಶರಾದ ಅರ್ಪಿತಾ, ತಹಶೀಲ್ದಾರ್ ನಿಸರ್ಗಪ್ರಿಯ, ವಕೀಲರ ಸಂಘದ ಅಧ್ಯಕ್ಷ ರವಿಶಂಕರ್, ಕಾರ್ಯದರ್ಶಿ ರಾಜೇಗೌಡ, ಸಹಾಯಕ ಸರ್ಕಾರಿ ಅಭಿಯೋಜಕ ಶಿವಪ್ಪ, ಅಕ್ಷರ ದಾಸೋಹ ಯೋಜನೆ ಸಹಾಯಕ ನಿರ್ದೇಶಕ ಮಂಜುನಾಥ್, ಪಟ್ಟಣದ ಬಾಲಯೇಸು ಚರ್ಚಿನ Reverend Father Pauline Thomas, cottage ಶಾಲೆಯ ಮುಖ್ಯ ಶಿಕ್ಷಕಿ ಎಮಿಲ್ಡಾ ಕ್ವಾಡ್ರಸ್ ಪಿಂಟೋ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸೀತಾರಾಮ್, ತಾಲೂಕು ಕಾರ್ಮಿಕ ನಿರೀಕ್ಷಕ ಗಂಗಾಧರ್ ಸೇರಿದಂತೆ ವಕೀಲರ ಸಂಘದ ಉಪಾಧ್ಯಕ್ಷ ದಿನೇಶ್, ನಿರಂಜನ್, ಎಚ್ ರವಿ ಸೇರಿದಂತೆ ವಕೀಲರ ಸಂಘದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಮುಕ್ತಿ ನೀನೆ, ನನ್ನ ಭರವಸೆ ಬೆಳಕು ನೀನೆ, ಭುವಿ ಜ್ಯೋತಿ ನೀನೇ ದೇವಾ, ನನ್ನ ಸ್ಫೂರ್ತಿ ನೀನೇ ದೇವಾ. ಆ ಮನದಾಳದ ಮಾತೆಲ್ಲವೂ ನಿನ್ನ ಸ್ನೇಹಕ್ಕೆ ಋಣಿಯಾಗಲಿ, ಮನದಾಳದ ಮಾತೆಲ್ಲವೂ ನಿನ್ನ ಸ್ನೇಹಕ್ಕೆ ಋಣಿಯಾಗಲಿ. ಬದುಕಲ್ಲಿನ ಏನಾದರೂ ನೀನೇ ಪ್ರಭು, ನೀನೇ ಪ್ರಭು. ಒಲವಾಗಲಿ ನನಗೆ ಬಲವಾಗಲಿ, ನೀನೇ ಪ್ರಭು, ನೀನೇ ಪ್ರಭು. ಭುವಿ ಜ್ಯೋತಿ ನೀನೇ ದೇವಾ, ನನ್ನ ಸ್ಫೂರ್ತಿ ನೀನೇ ದೇವಾ, ನನ್ನ ಶಕ್ತಿ ನೀನೇ, ನನ್ನ ಮುಕ್ತಿ ನೀನೇ, ನನ್ನ ಭರವಸೆ ಬೆಳಕು ನೀನೇ, ನನ್ನ ಶಕ್ತಿ ನೀನೇ, ನನ್ನ ಮುಕ್ತಿ ನೀನೇ, ನನ್ನ ಭರವಸೆ ಬೆಳಕು ನೀನೇ, ಭುವಿ ಜ್ಯೋತಿ ನೀನೇ ದೇವಾ, ನನ್ನ ಸ್ಫೂರ್ತಿ ನೀನೇ ದೇವಾ. ಆ.
ವಿರೋಧಿ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರನ್ನು ಸ್ವಾಗತಿಸಲು ನಾನು ಹರ್ಷಿಸುತ್ತೇನೆ. ಮೊದಲಿಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಇನ್ಫೆಂಟ್ ಜೀಸಸ್ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಸಂಚಾಲಕರು ಹಾಗೂ ಚರ್ಚಿನ ಧರ್ಮಗುರುಗಳಾದ ಶ್ರೀ ರೆವರೆಂಡ್ ಫಾದರ್ ಪೌಲುಸ್ ಥಾಮಸ್ ರವರಿಗೆ ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತೇನೆ.
ತಂದೆ ತಾಯಿ ಮನೆಯಲ್ಲಿ ಕೆಲಸ ಮಾಡಬಾರ್ದು ಅಂತಲ್ಲ, ನೀವು ಕೆಲಸ ಮಾಡಬೇಕು, ಅಮ್ಮಂಗೆ ಹೆಲ್ಪ್ ಮಾಡ್ಬಿಟ್ ಮಾಡ್ಕೊಡ್ಬೇಕಲ್ವಾ? ಸೊ ಈ ಒಂದು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಈ ಒಂದು ಅಂಗವಾಗಿ ಬಾಲ್ಯ ಕಾರ್ಮಿಕತೆಯನ್ನ ನಿರ್ಮೂಲನೆ ಮಾಡುವ ಗುರಿಯನ್ನಿಟ್ಟುಕೊಂಡು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ in the year two thousand ಟೂನಲ್ಲಿ I L O, International Labour Organisation, ಪ್ರತಿ ವರ್ಷ ಜೂನ್ ಹನ್ನೆರಡನೇ ತಾರೀಕಂದು ಈ ಒಂದು ದಿನಾಚರಣೆನ ಮಾಡ್ತಾರೆ, ಹೌದಾ? ಈ ಒಂದು ಸಣ್ಣ ಮಕ್ಕಳನ್ನ ಸಣ್ಣ ವಯಸ್ಸಿನಲ್ಲಿ ಅವ್ರನ್ನ ಕೆಲಸಕ್ಕೆ ಹಚ್ಚೋದು, ಅದನ್ನ ಕಡಿಮೆ ಮಾಡಲಿಕ್ಕೆ, ಅಂದ್ರೆ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಇನ್ನ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ಅದ್ರ ಬಗ್ಗೆ ತಿಳ್ಕೊಳ್ಳಿ. ಮತ್ತೆ ನೀವು ನಿಮ್ಮ ಮನೆಯಲ್ಲಿ ಹೋಗಿ ಯಾರ್ಯಾರು ಈ ಥರ ಎಲ್ಲ ಆಲ್ಮೋಸ್ಟ್ ಎಲ್ಲ ಡೆವಲಪ್ಡ್ ಕಂಟ್ರೀಸಲ್ಲೇ ಈ ಥರ ಮಕ್ಕಳನ್ನ ಕೆಲಸಕ್ಕೆ ಇಟ್ಕೊಂಡಿರೋದು, ಹೌದಾ? ಇಂಡಸ್ಟ್ರೀಸಲ್ಲಾಗಿರ್ಬೋದು, ನೀವು ನೋಡ್ತೀರಿ, ಒಳಗೆ ನೀವು ಹೊರಗಡೆ ಹೋದಾಗ ಬರೀ ಓದೋದಂದ್ರೆ ಅಲ್ಲ, ಹೊರಗಡೆ ಎಲ್ಲ ಒಂದು ಅಬ್ಸರ್ವ್ ಮಾಡಬೇಕು, ಹೌದಾ? ಅಬ್ಸರ್ವ್ ಮಾಡೋದೇ ಅಲ್ಲ, ಏನ್ ಮಾಡಬೇಕು ಮತ್ತೆ ಮುಂದೆ?
ಹ್ಮ್? ಹೇಳ್ಬೇಕು ನಾವು, ಈ ಥರ ಮಾಡೋದು ತಪ್ಪು, ಶಿಕ್ಷಣ ಕೊಡಬೇಕು ಮಕ್ಕಳಿಗೆ ಅಂತ. ನಾವು ಮೊದಲು ನಾವು ಕಲ್ತ್ರೆ ಇನ್ನೊಬ್ರಿಗೆ ಹೇಳಲಿಕ್ಕೆ ಆಗತ್ತೆ ಅಲ್ವಾ? ನಾಳೆಯಿಂದ ಮಾಡ್ತೀರಲ್ಲ, ಇವತ್ತಿಂದನೇ ಮಾಡ್ತೀರಾ ಎಲ್ಲ? ಓಕೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮಗೆ ಕೊಟ್ಟಿದ್ದಕ್ಕೆ.
ವಿದ್ಯಾರ್ಥಿಗಳು, ಈ ದಿನ ಆಗಲೇ ಮೇಡಮ್ ಹೇಳಿದಾಗೆ ಬಾಲ ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆ ಯಾಕೆ ಆಚರಿಸ್ತಾರೆ ಅಂತ ಹೇಳಲಾಗಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ, ಹದಿನಾಲ್ಕು ವರ್ಷದಿಂದ ಕೆಳಗಡೆ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಒಡ್ಬಾರ್ದು, ಅದು ತಪ್ಪು. ಈ ರೀತಿ ಕಂಡು ಬಂದಲ್ಲಿ ಯಾರು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ ಮಾಲೀಕರು ಮತ್ತೆ ಕೆಲಸ ಮಾಡೋರು ಇಬ್ರಿಗೂ ಶಿಕ್ಷೆ ಆಗುತ್ತೆ. ಎಷ್ಟು ಎಷ್ಟು ವರ್ಷ ಶಿಕ್ಷೆ ಆಗುತ್ತೆ? ಆರು ತಿಂಗಳಿಂದ ಹಿಡಿದು ಎರಡು ವರ್ಷದವರೆಗೂ ಶಿಕ್ಷೆ ಆಗ್ತದೆ. ಸೊ ಹಾಗಾಗಿ ನಿಮ್ಮ ಸುತ್ತಮುತ್ತಲು ಯಾವುದೇ ಕಾರ್ಖಾನೆ ಇರಲಿ ಅಥವಾ ಕೈಗಾರಿಕೆಗಳಿರಲಿ, ಅಲ್ಲಿ ಹದಿನಾಲ್ಕು ವರ್ಷಕ್ಕಿಂತ ಚಿಕ್ಕ ಮಕ್ಕಳಿದ್ರೆ ಅವರನ್ನ ದಯವಿಟ್ಟು ಕನ್ಸರ್ನ್ ಅಥಾರಿಟಿ ಇಲ್ಲಿದ್ದಾರೆ, ಲೇಬರ್ ಇನ್ಸ್ಪೆಕ್ಟರ್ ಇದ್ದಾರೆ, ಅಥವಾ ನ್ಯಾಯಾಲಯಕ್ಕೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮ್ ಮಾಡಿ. ನೀವು ಕೂಡ ಮಕ್ಕಳಿದ್ದೀರಾ, ನಿಮ್ಮ ತಂಗಿ ತಮ್ಮ ಥರನೇ ಅವರು ಕೂಡ, ಅವ್ರಿಗೂ ಒಳ್ಳೆ ಶಿಕ್ಷಣ ಸಿಗಬೇಕು. ಸೊ ಹಾಗಾಗಿ ನಿಮ್ಮ ಕಣ್ಣಿಗೆ ಸಿಕ್ಕಿದ್ರೆ ಯಾರನ್ನ ಆ ಥರ ತಪ್ಪು ಆಗ್ತಿದೆ ಅಂತ ಕಂಡು ಬಂದಲ್ಲಿ ಕನ್ಸರ್ನ್ ಅಥಾರಿಟಿಗೆ ಇನ್ಫಾರ್ಮ್ ಮಾಡಿ. ಮತ್ತೆ ಇನ್ನೊಂದು ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ, ಲೀಗಲ್ ಸರ್ವಿಸ್ ಅಥಾರಿಟಿ ಅಂತ ನಮ್ಮ ಕೋರ್ಟ್ನಲ್ಲಿದೆ. ಈಗ ನಿಮ್ಮ ತಂದೆ ತಾಯಿ, ಅಜ್ಜಿ ತಾತ, ಚಿಕ್ಕಮ್ಮ ಚಿಕ್ಕಪ್ಪ, ಅತ್ತೆ ಮಾವ ಯಾರೇ ಇದ್ರು, ಅವರ ಕೇಸ್ಗಳು ಯಾವುದೇ ಇದ್ರು, ಯಾವುದೇ ರೀತಿ ಇದ್ರು ಲೋಕ ಅದಾಲತ್ ಅಂತ ಆಗ್ತಾ ಇದೆ ಮುಂದಿನ ತಿಂಗಳು ಹದಿಮೂರು ಏಳನೇ ತಿಂಗಳು ಹದಿಮೂರನೇ ತಾರೀಕಿಗೆ. ಸೊ ಹಾಗಾಗಿ ಯಾವುದೇ ಕೇಸ್ಗಳಿದ್ರು ಕೂಡ ನೀವು ಬಂದು ಇಲ್ಲಿ ರಾಜಿ ಮಾಡ್ಕೋಬಹುದು. ಅಂದ್ರೆ ವಿಭಾಗ ಪಾರ್ಟಿಷನ್ ಸೂಟ್ಸ್ ಅಂತ ಹೇಳ್ತಾರೆ, ನಮ್ಗೆ ಭಾಗಾಂಶ ಬೇಕು ಅಂತ ಹಾಕೊಂಡಿರ್ತಾರೆ ಮಕ್ಕಳು, ತಂದೆ ಅಗೇನ್ಸ್ಟು, ಅಜ್ಜಿ ತಾತ ಅಗೇನ್ಸ್ಟು, ಅದೆಲ್ಲ ತುಂಬಾ ವರ್ಷಗಳಿಂದ ನಡೀತಾ ಇರ್ತವೆ. ಸೊ ಹಾಗಾಗಿ ನೀವು ಒಪ್ಪಿಗೆಯ ಮೇರೆಗೆ ಮಾತಾಡ್ಕೊಂಡು ಬಂದು ಪಾರ್ಟಿಷನ್ ಸೂಟ್ಸ್ ಆಗಲಿ, ಅಥವಾ ನಮ್ಮ ಜಾಗನ ಅವ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಆಗಲಿ, ಅಥವಾ ಇನ್ನ ಯಾವುದೇ ಪ್ರಕರಣಗಳಾಗ್ಲಿ ನೀವು ಬಂದು ಹದಿಮೂರನೇ ತಾರೀಕು ಏಳನೇ ತಿಂಗಳು ಮುಂದಿನ ತಿಂಗಳಲ್ಲಿ ರಾಜಿ ಮಾಡ್ಕೋಬಹುದು. ಸೊ ಹಾಗಾಗಿ ನಿಮ್ಮ ಅಜ್ಜಿ ತಾತ ಮನೇಲಿ ಯಾರೇ ದೊಡ್ಡವರಿದ್ರು ಕೂಡ ಇಂಥ ಕೇಸ್ಗಳನ್ನ ನಿಮ್ಮ ವಕೀಲರಿಗೆ ತಿಳಿಸಿದ್ರೆ ಅವ್ರು ಬಂದು ಕೋರ್ಟ್ನಲ್ಲಿ ರಾಜಿ ಮಾಡ್ಕೋಬಹುದು. ಹಾಗಾಗಿ ನಿಮ್ಮ ಕಷ್ಟಗಳಿರುತ್ತೆ ಅದು ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ತಾ ಈಗಾಗಲೇ ತಿಳ್ಕೊಂಡಿದ್ದೀರಾ ಈ ಈ ದಿನದ ವಿಶೇಷತೆಯನ್ನ. ಸೊ ಹಾಗಾಗಿ ಎಲ್ಲರೂ ಕೂಡ ದಯವಿಟ್ಟು ಮಕ್ಕಳಿಗೆ, ನೀವು ಕೂಡ ಮಕ್ಕಳೇ, ಇನ್ನೊಬ್ಬ ಮಗುವಿಗೆ ನಿಮ್ಮ ಗೆಳತಿ ಗೆಳೆಯ ಇರ್ತಾರೆ, ತಂಗಿ ತಮ್ಮ ಇರ್ತಾರೆ. ಸೊ ಹಾಗಾಗಿ ಅವರ ಶಿಕ್ಷಣ ಕೊಡಿಸ್ಬೇಕು ಅನ್ನೋ ಉದ್ದೇಶ, ಒಳ್ಳೆ ಉದ್ದೇಶ ನಿಮ್ಮಲ್ಲೂ ಇರಲಿ, ನೀವು ಚೆನ್ನಾಗಿ ಓದಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಇದೆ ಅಂತ ಹೇಳಿ ತುಂಬ ಖುಷಿ ಆಯಿತು. ಒಂದು ಬೆಂಚಲ್ಲಿ ಒಂದು ಗಂಡ ಹೆಂಡತಿ ಡಿಸ್ಪ್ಯೂಟು, ಅವ್ರನ್ನ ಒಂದು ಮಾಡೋಕ್ಕೆ ತುಂಬ ಪ್ರಯತ್ನ ಪಟ್ವಿ. ಬಟ್ ಆಗುತ್ತೆ, ಇವತ್ತಲ್ಲ ನಾಳೆ ಆಗುತ್ತೆ, ಒಂದೇ ದಿನ ಆಗಲ್ಲ, ನೊಂದಿರ್ತಾರೆ ಅವರು. ಸೊ ನಾವು ಬರೀ ಕೇಸಿನ ವಿಚಾರದಲ್ಲಿ ಕೇಸೇ ಅಂತ ಹೋದರೆ ಅದು ಕೇಸಾಗೇ ಉಳಿದ್ಬಿಡುತ್ತೆ. ನಮಗೂ ಸ್ವಲ್ಪ ಹ್ಯುಮ್ಯಾನಿಟಿ ಅಂತ ತಂದು ಏನೋ ಒಂದು ಸಂದರ್ಭದಲ್ಲಿ ಅದು ಆಗಿರುತ್ತೆ, ಒಂದು ಮಾಡೋಣ ಅಂತ ಹೋದರೆ ನಮ್ಮ ಅರ್ಪಿತಾ ಮೇಡಮ್ ಅಂತ ಅವರನ್ನು ನಿನ್ನೆ ನೋಡಿದೆ, ನಿಜವಾಗ್ಲೂ ನನಗೆ ಖುಷಿ ಆಯಿತು. ಸಮಿ ಸಾಹೇಬ್ರು ಅಂತ ಇದ್ರು ಹಿಂದೆ, ಅವರು ಕೂಡ ಒಂದು ಮಗು ಗಂಡ ಹೆಂಡತಿ ಜಗಳದಲ್ಲಿ ಮಗುನ ಬಿಟ್ಬಿಟ್ಟಿದ್ರು. ಅವರು ಕೂಡ ಅವ್ರ ಅಪ್ಪನ ಮೇಲೆ ಅಷ್ಟು ಪ್ರೀತಿ ಇತ್ತು ಮಗುಗೆ. ಬಟ್ ಹೇಳಿಕೆ ಮಾತಿಂದ ಯಾರೂ ಆ ಮಗುನ ಅಪ್ಪನ ಹತ್ರ ಹೋಗಕ್ಕೆ ಬಿಡ್ತಿರ್ಲಿಲ್ಲ. ಸೊ ಹತ್ತು ನಿಮಿಷ ಅಲ್ಲೇ ಬಿಟ್ಟು ಮಗುನ ಮಾತಾಡ್ಸಿದ್ರು. ತುಂಬ ಅಂಗ್ಲಾಚ್ಕೊಂಡು ಹೋಗ್ಬಿಡ್ತು ಆ ಮಗು, ಅಪ್ಪ ಅಂತ. ತುಂಬ ಖುಷಿ ಆಯಿತು. ಇಂಥ ಸಾಹೇಬ್ರುಗಳು ಇದ್ದಾರ, ಇವ್ರ ಹತ್ರ ನಾವು ಕೆಲಸ ಮಾಡ್ತಿದ್ವಿ ಅಂದಾಗ ತುಂಬ ಹೆಮ್ಮೆ ಅನಿಸುತ್ತೆ ನಮಗೂ ಕೂಡ. ಸೊ ಈಗ ಏನೇನು ಕಾನೂನುಗಳಿದೆ ಅವೆಲ್ಲ ನಿಮ್ಮ ಫೇವರ್ ಆಗೇ ಇದ್ದಾವೆ. ಅದನ್ನು ನೀವು ತಿಳ್ಕೊಬೇಕು, ನಿಮ್ಮ ಪೇರೆಂಟ್ಸಿಗೆ ನೀವು ಹೇಳಬೇಕು. ಇದ್ರ ಮುಖಾಂತರ ಒಂದು ಕಥೆನ ಹೇಳ ಕೇಳ್ತೀರಾ? ಯಾಕೆ ಅಂದರೆ ನಿಮ್ಮ ಕಾನ್ಸಂಟ್ರೇಷನ್ ಆಲ್ರೆಡಿ ಹೋಗ್ಬಿಟ್ಟಿದೆ.
ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ತಾಲೂಕು ಕಾನೂನು ಸೇವಾ ಸಮಿತಿ ಕೆ ಆರ್ ಪೇಟೆ, ವಕೀಲರ ಸಂಘ, ಶಿಕ್ಷಣ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆ ಸಹಯೋಗದೊಂದಿಗೆ ನಮ್ಮ Infant Jesus Cottage English Medium ಶಾಲೆಯ ಸಹಭಾಗಿತ್ವದೊಂದಿಗೆ ಆಲೆ ಮಕ್ಕಳ ನಮ್ಮೆಲ್ಲ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದಂತಹ ಗೌರವಾನ್ವಿತ ಶ್ರೀಮತಿ ಶಕುಂತಲಾ ಮೇಡಮ್ ಅವರು ಈ ಕಾರ್ಯಕ್ರಮದ ಆಶಯಗಳನ್ನು, ಉದ್ದೇಶಗಳನ್ನು ಹೇಳಿದ್ದಾರೆ. ಬಾಲ ಅಂದರೆ ಯಾರು, ಕಿಶೋರ ಅಂದರೆ ಯಾರು ಗೊತ್ತಲ್ವಾ? ಯಾರಿಗಾರು ಗೊತ್ತಿದೆಯಾ? ಹ್ಞೂ ಎಲ್ಲ ಸಪ್ಪಿದ್ದೀರಲ್ರ, ಸ್ಟ್ರೈಟಾಗಿ ಕೂತ್ಕೊಳ್ಳಿ. ಏನು ತಲೆ ಮೇಲೆ ಏನು ಭಾರ ಹಾಕಿದ್ದೀರ ನೀವು? ಹಾಂ ಹಾಂ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ವಹಿಸಿ ತಮ್ಮ ಕಾರ್ಯನಿಮಿತ್ತ ಹೊರಡಿರ್ತಕ್ಕಂಥ ಫಾದರ್ ಅವರೇ, ಮತ್ತು ಈಗ ತಾನೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಿಮಗೆಲ್ಲ ಮಾಹಿತಿಯನ್ನು ನೀಡಿದಂಥ ಗೌರವಾನ್ವಿತ ಅಪರ ಸಿವಿಲ್ ನ್ಯಾಯಾಧೀಶ
ಕಾರ್ಮಿಕರು ಕಿಶೋರ ಕಾರ್ಮಿಕರು ಅಂದರೆ ಹದಿನಾಲ್ಕರಿಂದ ಹದಿನೆಂಟು ವರ್ಷ. ಈಗ ಸರ್ ಹೇಳಿದ್ರು ಇವ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಅಲ್ಲ ಅಲ್ಲ ಅದು ಇವತ್ತಿನ ಮಕ್ಕಳೇ ಇಂದಿನ ಪ್ರಜೆಗಳು ಅಲ್ವಾ? ಹಾಂ, ಹೌದಲ್ವಾ? ನೀವಿದ್ರೆ ತಾನೆ? ಹಾಂ ಅಲ್ವಾ?
ಕೇಳಿಸ್ಕೊತಾವ್ರೆ ಮಾತಾಡಿ.
ಈಗ ಈಗ ಯಾರು ಮಾಲೀಕರು ತಮ್ಮ ಸಂಸ್ಥೆಯಲ್ಲಿ ಮಕ್ಕಳನ್ನು ದುಡಿಸ್ಕೊಳ್ತಾರೋ ಅವರು ದುಡಿಸ್ಕೊಳ್ತಾರೆ ನಿಮಗೆ ಕಂಡು ಬರ್ತದೆ. ಅವಾಗ ಏನು ಮಾಡ್ಬೇಕು ನೀವು?
ಜೋರಾಗಿ ಹೇಳಿ.
ಯಾರು ಕಂಪ್ಲೇಂಟ್ ಮಾಡಬೇಕು? ಆಮೇಲೆ ಯಾರು ಕಂಪ್ಲೇಂಟ್ ಮಾಡೋದು ಗೊತ್ತಾಗಲಿಲ್ಲ ಅಂದರೆ ಅದರಲ್ಲಿ ಹತ್ತು ಒಂಬತ್ತು ಎಂಟು ಅಂತ ಒಂದು ಮಕ್ಕಳ ಸಹಾಯವಾಣಿ ಅಂತ ಒಂದು ನಂಬರ್ ಇದೆ. ಅದಕ್ಕೆ ಫೋನ್ ಮಾಡಿ ನೀವು ಕಂಪ್ಲೇಂಟ್ ಮಾಡಿದ್ರೆ ಅಲ್ಲಿಂದ ನಮಗೆ ಕಂ ತಿಳಿಸ್ತಾರೆ. ನಾವು ಬಂದು ಅಲ್ಲಿ ತಪಾಸಣೆ ಮಾಡಿ ಅವ್ರನ್ನ ಮುಖ್ಯವಾಹಿನಿ ವಾಹಿನಿಗೆ ಸೇರ್ಸೋಕ್ಕೆ ಕಲ್ಪಿಸ್ತೀವಿ. ಹಾಂ, ಅರ್ಥ ಆಯ್ತಲ್ಲ? ಈಗ ಏನು ಬಾಲ ಕಾರ್ಮಿಕರನ್ನ ನೇಮಿಸ್ಕೊಂಡ್ರೆ ಅವ್ರಿಗೆ ದಂಡ ಇರ್ತದೆ, ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರವರೆಗೂ ದಂಡ ಹಾಕಿಸ್ಬೋದು. ಹಾಂ, ಒಂದು ವರ್ಷದಿಂದ ಮೂರು ವರ್ಷದ ಗಂಟ ಜೈಲು ಶಿಕ್ಷೆ ಆಗುತ್ತೆ ಅವರು. ಪದೇ ಪದೇ ರಿಪೀಟ್ ಆದರೆ ಅದು ಮೂರು ವರ್ಷನೇ ಆಯ್ತದೆ, ಅವ್ರ ಪೋಷಕರಿಗೂ ಹತ್ತು ಸಾವಿರ ದಂಡ ಆಗ್ತದೆ. ಇಷ್ಟೆಲ್ಲ ಬಾಲಕಾರ್ಮಿಕರ ಕಾಯ್ದೆ ನಿರ್ಮೂಲನೆಗಾಗಿ ನಾವೆಲ್ಲ ಪಣ ತೊಡಬೇಕು. ಅದರಿಂದ ಬರೀ ಕಾರ್ಮಿಕ ಇಲಾಖೆ ಒಂದೇ ಈ ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ಒಂದು ತಾಲೂಕು ಒಬ್ಬರು ಲೇಬರ್ ಇನ್ಸ್ಪೆಕ್ಟರ್ ಒಬ್ಬರೇ ಇರ್ತಾರೆ. ಅದರಿಂದ ಈ ಸರ್ಕಾರ ಏನು ಮಾಡಿದೆ, ಹದಿಮೂರು ಇಲಾಖೆಗಳನ್ನ ಇದು ಮಾಡಿದೆ. ಇದರಲ್ಲಿ ಯಾರ್ಯಾರು ಕಂಪ್ಲೇಂಟ್ ಮಾಡಬೇಕು ಅಂತ, ಒಂದು ಪೊಲೀಸ್ ಇಲಾಖೆ, ಕಾರ್ಮಿಕ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಕ್ಷಣ ಇಲಾಖೆ, ಕಾರ್ಖಾನೆ ಮತ್ತು ಬಾಯ್ಲರ್ಗಳ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, ರೇಷ್ಮೆ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಕೃಷಿ ಇಲಾಖೆ, ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ. ಈ ಹದಿಮೂರು ಇಲಾಖೆಗಳನ್ನ.
ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ನಮ್ಮ ಸನ್ಮಾನ್ಯ ನ್ಯಾಯಾಧೀಶರು ಮತ್ತು ನನ್ನ ಸಹೋದ್ಯೋಗಿಗಳು ತಮಗೆ ಬಾಲಕಾರ್ಮಿಕರ ಬಗ್ಗೆ ಆಗಲೇ ವಿವರಣವಾಗಿ ಹೇಳಿದ್ದಾರೆ. ಈಗಾಗಲೇ ನಮ್ಮ ಶಕುಂತಲಾ, ನಮ್ಮ ಸನ್ಮಾನ್ಯ ನ್ಯಾಯಾಧೀಶ ಶಕುಂತಲಾ ಮೇಡಮ್ ಹೇಳಿದಾಗೆ ತಾವು ಹದಿನಾಲ್ಕು ವರ್ಷ ಒಳಪಟ್ಟಂಥ ಎಲ್ಲ ವರ್ಗದ ಮಕ್ಕಳುಗಳು ಒಂದು ಕಾರ್ಮಿಕ ವೃತ್ತಿನ ಒಂದು ಕೆಲಸನ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರನ್ನ ನಾವು ಬಾಲಕಾರ್ಮಿಕರು ಅಂತ ಕರೀತೀವಿ. ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ನೀವೆಲ್ಲ ನಮ್ಮ ದೇಶದ ಸಂಪತ್ತುಗಳು, ಆಸ್ತಿಗಳು. ನೀವೆಲ್ಲ ನೀವು ದೇಶದ ಸಂಪತ್ತು ಆಸ್ತಿ ಅಂತ ಅಂದ ಅಂದಾಕ್ಷಣಕ್ಕೆ ಏನಾಗುತ್ತೆ, ನಿಮ್ಮ ಒಂದು ಕೊಡುಗೆ ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ. ನನ್ನ ಸಹೋದ್ಯೋಗಿಗಳು ಹೇಳಿದ್ರೆ ಹೇಳಿದಂತೆ ಇಂದಿನ ವಿದ್ಯಾರ್ಥಿನ ಮುಂದಿನ ಪ್ರಜೆಗಳು ಅನ್ನೋ ರೀತಿ ನಿಮ್ಮ ಕೊಡುಗೆ ತುಂಬ ಇದೆ. ಆ ಒಂದು ನೀವು ನಿಮ್ಮ ಆ ಆ ದೇಶಕ್ಕೆ ಕೊಡತಕ್ಕಂಥ ಒಂದು ಕೊಡುಗೆನ ಈ ನಿಮ್ಮ ಬಾಲ ಹಂತದಲ್ಲೇ ಮೊಟಕುಗೊಳಿಸಿದ್ರೆ ಏನು ನೀವು ಸೇವೆ ಸಲ್ಲಿಸಿದಾಗುತ್ತೆ, ದೇಶಕ್ಕೆ ಏನು ಕೊಡುಗೆ ಆಗ ತಿಳಿದ. ತಾವು ವ್ಯಾಸಂಗ ಮಟ್ಟದಲ್ಲಿ ನಾನು ಹೆಚ್ಚಿಗೆ ತೆಗಿಬೇಕು ಅಂಕನ, ನಾನು ಹೆಚ್ಚಿಗೆ ತೆಗಿಬೇಕು ಅಂಕನ ಅಂತ ಹೇಳ್ತೀರಾ? ಯಾಕೆ ಹೇಳ್ತೀರಾ? ತಮ್ಮ ಒಂದು ವೈಯಕ್ತಿಕ ಭವಿಷ್ಯನ ರೂಪಿಸ್ಕೊಳ್ಳೋಕ್ಕಲ್ಲ, ಏನಾದರೂ ಒಂದು ದೇಶಕ್ಕೆ ಕೊಡುಗೆ ನೀಡೋಣ, ನನ್ನಿಂದ ಏನಾದರೂ ಒಂದು ಸೇವೆ ಮಾಡೋಣ ಅನ್ನೋ ಒಂದು ದೃಷ್ಟಿಯಿಂದ ತಾವು ಕ ಹಗಲು ರಾತ್ರಿ ಕಷ್ಟ ಬಿದ್ದು ಇದು ಇದು ಮಾಡ್ತೀರ. ಇಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳ, ಇಲ್ಲಿ ನಮ್ಮಲ್ಲಿ ಮೂರು ವರ್ಗ ಇದೆ: ಶ್ರೀಮಂತ ವರ್ಗ, ಮಾಧ್ಯಮ ವರ್ಗ, ಬಡ ವರ್ಗ ಅಂತ. ಆದರೆ ಈ ಮೂರು ವರ್ಗಗಳು ಕಾನೂನಿನ ಅಡಿನಲ್ಲಿ ಎಲ್ಲ ಸಮಾನರೇ. ಅಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಒಂದು ಡಿಸ್ಕ್ರಿಮಿನೇಷನ್ಸ್ ಇಲ್ಲ, ತಾರತಮ್ಯತೆ ಇಲ್ಲ. ಶ್ರೀಮಂತಂಗೂ ಒಂದೇ ಕಾನೂನು, ಬಡ ಕಪ್ ಬಡಗುಂಗೆ ಆಗಲಿ ಯಾರಿಗೆ ಆಗಲಿ ಒಂದೇ ಕಾನೂನು. ಅದನ್ನು ನೀವು ಅವ್ರಿಗೊಂದು ಕಾನೂನು ನಮಗೊಂದು ಕಾನೂನು ಅಂತಕ್ಕಂಥದ್ದು ನೀವು.